Hi friends, welcome back to RamyaAdarsh Trends. Friends, ಇವತ್ತು ಹೂ ಕಟ್ಟೋಕೆ ಬರಲ್ವಲ್ಲ ಅಂಥವರಿಗೆ ಸಿಂಪಲಾಗಿ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದು ಚಿಕ್ಕ ಮಲ್ಲಿಗೆ ಹೂವು, ಚಿಕ್ಕ ಹೂವು ಬರುತ್ತೆ ನೋಡಿ, ಆ ಹೂವು ಇದು, ಈ ಥರ ಹೂವು. ಇದನ್ನು ಸಿಂಪಲ್ಲಾಗಿ ಯಾವ ರೀತಿ ಕಟ್ಟೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಮೊದಲು ದಾರ ಈ ಎರಡು ಕೈಯಲ್ಲಿ ಇಟ್ಕೋಬೇಕು, ಇಷ್ಟೇ. ಎರಡು ಎರಡು ಬೆರಳಲ್ಲಿ ಇಟ್ಕೋಬೇಕು. ಎರಡು ಕೈಯಲ್ಲಿ, ಒಂದು ಕೈಯಲ್ಲಿ ದಾರನ ಈ ಥರ ಬಲಗಡೆ ನಾವು ಹೆಂಗೆ ಕೂತಿರ್ತೀವೋ ಹೂವಿಗೆ ಆಪೋಸಿಟ್ ಸೈಡಲ್ಲಿ ಎಡಗೈಯಲ್ಲಿ ಎರಡು ಬೆರ ಎರಡು ಬೆರಳಲ್ಲಿ ಈ ಥರ ಇಟ್ಕೋಬೇಕು. ಅದಾದ ನಂತರ ಬಲಗಡೆಗೆ ದಾರನ ಈ ಥರ ಹಾಕಬೇಕು, ಈ ಥರ. ನಂತರ ಈಗ ಎರಡು ಬೆರಳಲ್ಲಿ ಇಟ್ಕೊಂಡಿರ್ತೀವಿ ಅಲ್ವಾ, ಎರಡೆರಡು ಹೂವು ತಗೋಬೇಕು, ಈ ಥರ ಇಟ್ಕೋಬೇಕು ಹೂವನ್ನ. ಎರಡು ಹೂವು ದಾರದ ಮೇಲೆ ಇಟ್ಕೊಬೇಕು ಈ ಥರ, ಎರಡು ಮೇಲ್ಗಡೆ ಎರಡು ಹೂವು ಕೆಳಗಡೆ. ಈಗ ಇದನ್ನ ನಾಟ್ ಹಾಕೋದು ಹೇಗಂತ ತೋರಿಸ್ತೀನಿ ನೋಡಿ. ಈ ಥರ ಬಲಗೈ ಬಲಗೈಯಲ್ಲಿ ದಾರ ಇಟ್ಕೊಂಡು ಈ ಥರ ಒಂದ್ಸಾರಿ ಮೊದಲನೇ ಮೊದಲನೇದಾಗಿ ಫಸ್ಟಾಗಿ ಫಸ್ಟ್ ಟೈಮ್ ಅಣಿತಿರೋದ್ರಿಂದ, ಯಾಕಪ್ಪ ಅಂತಂದರೆ ಇದು ಉದುರೋಗ್ಬಿಡುತ್ತೆ, ಅದಕ್ಕೆ ಎರಡು ಸಾರಿ ಈ ಥರ ಸುತ್ಕೊಬೇಕಾಗತ್ತೆ. ಈ ಥರ ಎರಡು ಮೂರು ಸಾರಿ ಸುತ್ಕೊಂಡ್ರೆ ಬೇಗ ಉದುರೋಗೋದಿಲ್ಲ. ಅದಕ್ಕೆ ನಾನು ಮೂರು ಸಾರಿ ಸುತ್ಕೊಂಡಿದ್ದೀನಿ. ಸುತ್ಕೊಂಡ ನಂತರ ನಾಲ್ಕು ಹೂಗುನು ಸುತ್ಕೋಬೇಕು ಈ ಥರ. ಅದಾದ ನಂತರ ಇದು ಫಸ್ಟು ಈ ಥರ ಎರಡು ಬೆರಳಲ್ಲಿ ಇಟ್ಕೊಂಡು, ಅದಾದ ನಂತರ ಈ ಥರ ನೋಡಿ, ಈ ಥರ ಈ ಥರ ಜಸ್ಟ್ ಈ ಥರ ಇರೋದನ್ನ ಹಿಂಗೆ ಅಂದ್ಕೊಳ್ಳೋದಷ್ಟೆ. ಈ ಥರ ಈ ಥರ ಹಾಕಿದರೆ ಮುಗೀತು, ಈ ಥರ ನಾಟ್ ಹಾಕಿದರೆ ಮುಗೀತು. ಸಿಂಪಲ್ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ. ಕೆಲವರು ಹಿಂಗೂ ಕೂಡ ಮಾಡ್ತಾರೆ, ಈ ಥರ ಈ ಥರ ಕೂಡ ಹಾಕ್ತಾರೆ, ಬಟ್ ಅದು ತುಂಬ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದಾದರೆ ಜಸ್ಟ್ ಈ ಥರ ನಾಟ್ ಹಾಕೋದು ಈ ಥರ ನೋಡಿ. ಒಂದೊಂದೇ ಕಟ್ಟಿ ತೋರಿಸ್ತೀನಿ ನೋಡಿ. ನೀವು ಕಡ್ಡಿ ಬರುತ್ತೆ ಅಲ್ವಾ, ನಾ ಹೂವು ಸಿಗ್ಲಿಲ್ಲ ಅಂದ್ರೆ ನಿಮಗೆ ಕಡ್ಡಿಲೂ ಕೂಡ ಪ್ರಾಕ್ಟೀಸ್ ಮಾಡ್ಕೋಬೋದು. ಏನಾದರೂ ಚಿಕ್ಕ ಪರಕೆ ಕಡ್ಡಿ ಬರುತ್ತೆ ಅಲ್ವಾ, ಕಡ್ಡಿ ಪರಕೆದು, ಅದರಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಇದನ್ನ ನೋಡಿ ಈ ಥರ ನಾಟ್ ಹಾಕೋಬೇಕು. ಇನ್ನು ಮಿಕ್ಕಿರೋದಕ್ಕೆಲ್ಲ ಕೂಡ ನಾವು ಹಿಂಗೆ ಸ್ಟ್ರೈಟಾಗಿ ಅನ್ಕೊಂಡು ಹೋಗ್ತೀವಿ ಅಲ್ವಾ ಹೂವನ್ ಹೂವನ್ನ. ಈಗ ಎಲ್ಲವಕ್ಕೂ ಕೂಡ ಈ ಥರ ಒಂದೊಂದೇ ನಾಟ್ ಹಾಕೊಂಡು ಹೋಗೋದು. ಎಂಥ ಬರ್ದೇ ಇರೋರು ಕೂಡ ಹೂವನ್ನ ಕಟ್ಟೋದು ಕಲಿಬೋದು ಈ ಥರ ಸಿಂಪಲ್ ವೇ ಅಲ್ಲಿ. ಒಂದು ಸ್ವಲ್ಪ ಕಟ್ಟಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಥರ ನೋಡಿ. ನಾನು ಎಷ್ಟು ಬೇಗ ನಾಲ್ಕು ನಾಟ್ ಹಾಕಿದ್ದೀನಿ ಈ ಥರ. ನಿಮಗೆ ಇನ್ನೂ ನೀಟಾಗಿ ಕಾಣ್ಬೇಕಂದ್ರೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಥರ ಇದು ದಾರ, ಈ ದಾರದ ಮೇಲೆ ಎರಡು ಹೂವು ಮೇಲೆ ಈ ಥರ, ಎರಡು ಹೂವು ಮೇಲೆ, ಎರಡು ಹೂವು ಕೆಳಗಡೆ ಜೋಡಿ ಮಾಡಬೇಕು. ಈ ಥರ ನೋಡಿ, ಜೋಡಿ ಜೋಡಿಸ್ಬಿಟ್ಟು ನಾಲ್ಕು ಹೂವನ್ನು ಜೋಡಿಸಿ ಹಿಂಗೆ ನಾಟ್ ಹಾಕೋದು ಈ ಥರ. ಎರಡೆರಡೇ ಹೂವನ್ನೇ ಕಟ್ಕೋಬೇಕು. ನಿಮಗೆ ಸ್ವಲ್ಪ ಏನಾದರೂ ಗುತ್ನಾಗ ಬೇಕು ಅಂತಂದರೆ ಸ್ವಲ್ಪ ದಪ್ಪ ಹೂವು ಈ ಕಡೆ ಈ ಕಡೆ ದಪ್ಪ ಕಾಣಬೇಕು ಗುತ್ನಾಗೆ ಅಂತ ಅಂದರೆ ಮೂರು ಮೂರು ನಾಲ್ಕು ನಾಲ್ಕು ಕೂಡ ಹಾಕ್ಕೋಬೋದು. ನಾನು ಎರಡೆರಡೇ ಹಾಕ್ಕೋತಿದ್ದೀನಿ. ಹ್ಞೂ ಹ್ಞೂ ಫ್ರೆಂಡ್ಸ್, ಅಂಡಿರೋದು ತಗೊಂಡ್ರೆ ಏನಪ್ಪ ಅಂದರೆ ಸ್ವಲ್ಪ ಕಾಸ್ಟ್ ಇರುತ್ತೆ, ಅದರಲ್ಲೂ ಕೂಡ ನಿಮಗೆ ಸ್ವಲ್ಪನೇ ಹೂ ಬರುತ್ತೆ. ಅದಕ್ಕೋಸ್ಕರ ನೀವು ಈ ಥರ ತಗೊಂಡು ಕಟ್ಟಿದ್ರೆ ಏನಪ್ಪ ಅಂದರೆ ನಿಮಗೆ ಹೂ ಬಂದಿರ್ತಕ್ಕಂಥ ಹೂವಲ್ಲೇ ಇಷ್ಟೇ ಹೂ ಕೊಟ್ಟರು ಇಷ್ಟು ಉದ್ದಾದರೂ ಆಗುತ್ತೆ ನಿಮಗೆ ಕಟ್ಟಿದ್ರೆ, ನೀವೇ ಕಟ್ಕೊಂಡ್ರೆ ಅದು benefit. Lady finger, lady finger, where are you? Here I am, here I am, how do you do?
Mommy, mommy, mommy,
Mummy finger, mummy finger, where are you?
I,
Here I am, how do you do?
I,
Sister finger, sister finger, where are you?
E, R, A.
Here I am, here I am. ಬಂಗಾರು ಜನವರಿ, ಜನವರಿ ಚೋಮಮ್ಮ, ಜನವರಿ ಬಂಗಾರು, ಬಂಗಾರು ಜನವರಿ. ನೋಡಿ ಈ ಥರ ತುಂಬ ಸಿಂಪಲಾಗಿ ಕಟ್ಕೋಬೋದು ಫ್ರೆಂಡ್ಸ್. ನಿಮಗೆ ಹೂ ಕಟ್ಟಿರೋ ಹೂ ತಗೊಂಡ್ರೆ ಒಂದು ಮಳೆನೇ ಬರೋದು, ಇಷ್ಟು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಟ್ಟರೆ ಅಷ್ಟೇ ಬರುತ್ತೆ. ಅದೇ ನೀವು ಒಂದು ಹಿಡಿ ಹೂ ತಗೊಂಡ್ರೆ ನಿಮಗೆ ಒಂದು ಮಳೆ ಹೂ ಆಗುತ್ತೆ. ಏನಂದರೆ ಸ್ವಲ್ಪ ಕಟ್ಟೋ ಎನರ್ಜಿ ವೇಸ್ಟ್ ಆಗುತ್ತೆ. ಅಷ್ಟು ಬಿಟ್ಟು ಅಷ್ಟು ಬಿಟ್ಟರೆ ನಿಮಗೆ ಹೆಂಗೆ ಬೇಕೋ ಹಂಗೆ ಕಟ್ಕೊಬೋದು.
ನಿಮಗೊಂದು ಸ್ವಲ್ಪ ಕಟ್ಟಿ ತೋರಿಸ್ತೀನಿ ರೀ, ಹಂಗಾದ್ರೆ ಐಡಿಯಾ ಬರುತ್ತೆ. ಮೊದಲು ನೀವು ಕಡ್ಡಿ ಏನಾದರೂ ತಗೊಂಡು ಜೋಡಿಸ್ಕೊಂಡು ಕಟ್ಟಿ ಆಮೇಲೆ ಹೂ ತಗೊಳ್ಳಿ. ಯಾಕಪ್ಪ ಅಂದರೆ ಈ ಥರ ಜೋಡಿಸ್ಕೊಳ್ಳೋದಕ್ಕೆ ಮೊದಲನೇದಾಗೆ ಬರೋದಿಲ್ಲ, ಕೆಲವರಿಗೆ ಬರೋದಿಲ್ಲ. ಕೆಲವರು ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ನೋಡಿದ ತಕ್ಷಣ, ಕೆಲವರಿಗೆ ನೋಡಿದ ತಕ್ಷಣ ಅರ್ಥ ಆಗಿ ಬೇಗ ಮಾಡ್ತಾರೆ ನೋಡಿ. ಆ ತ ಏನೇ ಕೆಲಸ ಆಗಿರ್ಬೋದು, ಕೆಲವ್ರಿಗೆ ನೋಡಿದ ತಕ್ಷಣ ಅರ್ಥ ಆಗ್ಬಿಡುತ್ತೆ, ಅಂಥವರಿಗೆ ಬೇಗ ವರ್ಕೌಟ್ ಆಗುತ್ತೆ. ಕೆಲವ್ರು ಬರ್ದೇ ಇರೋರಿಗೆ ಪ್ರಾಬ್ಲಮ್ ಏನೂ ಇಲ್ಲ. ನೀವು ಕಡ್ಡಿ ಪೂ ಕಡ್ಡಿ ತಗೊಂಡ್ಬಿಟ್ಟು ಕಡ್ಡಿ ಪರ್ಕೆದು ಅದರಿಂದ ಕಲಿಬೋದು ನೋಡಿ. ಈ ಥರ ಜಸ್ಟ್ ಈ ಥರ ನಾಟ್ ಹಾಕೊಳ್ಳೋದು. ನಾನು ಮೊದಲಿಂದನೂ ಇದೇ ಥರನೇ ಫ್ರೆಂಡ್ಸ್. ನಾನು ಕಲ್ತಿದ್ದು ನಾನು ಮೂರನೇ ಕ್ಲಾಸ್ ಇದ್ದಾಗ ಅನ್ಸುತ್ತೆ ಕಲ್ತಿದ್ದು. ಅವಾಗ ಅಜ್ಜಿ ಊರಿಗೆ ಹೋದಾಗ ತುಂಬ ಅಲ್ಲಿ ಹೂ, ಈಗಲೂ ಕೂಡ ಹೂ ಜಾಸ್ತಿ ಬೆಳೀತಾರೆ, ಆವಾಗಲೂ ಕೂಡ ಬೆಳೀತಿದ್ರು. ಕಟ್ಟೋದಿಕ್ಕೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ರು, ಕಾಲು ಕೆ ಜಿ ಅರ್ಧ ಕೆ ಜಿ ಈ ಥರ. ಅವಾಗ ಎಷ್ಟು ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಆ ಥರ ಇತ್ತು ಕೆ ಜಿ ಅಷ್ಟಿಷ್ಟು ಕಟ್ಟಿದ್ರೆ.
ಇಷ್ಟೇ ಹೂವು ಇರೋದು. ಈ ಥರ ಕಟ್ಟಿದ್ದೀನಿ ನೋಡಿ ನಾನು. ಒಂದು ಹಿಡಿ ಹೂವಿಗೆನೆ ಆಲ್ರೆಡಿ ಇಷ್ಟು ಉದ್ದ ಆಗಿದೆ, ಇನ್ನೂ ಇಷ್ಟು ಹೂವು ಇದೆ ಬಾಕಿ ಉಳಿದಿದೆ.
ಫ್ರೆಂಡ್ಸ್, ಇಷ್ಟುದ್ದ ಆಗಿದೆ ನೋಡಿ. ಈ ಒಂದು ಸ್ವಲ್ಪ ಗುಂಡು ಮಲ್ಲಿಗೆ ಹೂವು ಇದೆ, ಇವನ್ನೂ ಕೂಡ ಕಟ್ಟಿ ತೋರಿಸ್ತೀನಿ ಎಷ್ಟಾಗ್ತವೆ ನೋಡಿ. ಈಗ ನಾನು ಆಗಲೇ ಕಟ್ಟಿದೆ ಅಲ್ವಾ ಸೂಜಿ ಮಲ್ಲಿಗೆ ಹೂವು, ಅದು ಒಂದೇ ಒಂದು ಹಿಡಿ ಹೂವಿಗೆ ಇಷ್ಟುದ್ದ ಆಗಿದೆ ನೋಡಿ. ಸ್ವಲ್ಪನೇ ಹೂವು ನಾನು ಹಂಗೆ ಅಂಗಡಿಗೆ ಹೋದಾಗ ಏನೋ ತರೋದಕ್ಕೆ ಅಂತ ಹೋದೆ, ಆವಾಗ ಒಂದು ಸ್ವಲ್ಪ ಬಿಡಿ ಹೂವು ಕೊಡಿ ಅಂದಿದ್ದಕ್ಕೆ ಕೊಟ್ಟರು ಅವರು. ಅದರಲ್ಲಿ ಇಷ್ಟುದ್ದ ಆಗಿದೆ ನೋಡಿ. ಇವು ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ಇವು ಗುಂಡು ಮಲ್ಲಿಗೆ ನನಗನ್ಸಿ ಒಂದು ಇಪ್ಪತ್ತು ಇಪ್ಪತ್ತೈದು ಹೂವು ಇರುತ್ತೆ ಅಷ್ಟೇ. ಅದು ಅಷ್ಟಕ್ಕೆ ಇಷ್ಟೊಂದಾಗಿದ್ದಾವೆ. ನೀವು ಕೂಡ ಇದೇ ಥರ ಮನೇಲೇ ತಂದ್ಕೊಂಡು ಹೂವನ್ನು ಸ್ವಲ್ಪನೇ ಆಗಲಿ ಮನೆಯಲ್ಲೇ ಕಟ್ಕೊಳ್ಳಿ, ಸ್ಯಾಟಿಸ್ಫೈ ಆಗ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.